ಜನತಾ ಧ್ವನಿ ವೀಕ್ಷಕರಿಗೆ ನಮಸ್ಕಾರ. ನಿಮ್ಮ ಜನತಾ ಧ್ವನಿ ನಡೆ ಹಳ್ಳಿಯ ಕಡೆ ಭಾಗ ಎರಡು. ಒಂದೇ ಕೆರೆಗೆ ಮೂರು ಹೆಸರಿನಲ್ಲಿ ಖರ್ಚು, ಕೆರೆ ನಿರ್ಮಾಣವಾಗಿಲ್ಲ ಅದಕ್ಕೆ ಹೂಳೆತ್ತುವುದು, ಸರ್ಕಾರದ ಲಕ್ಷಾಂತರ ರೂಪಾಯಿ ಗೋಲ್ಮಾಲ್. ಸಂಬಂಧಪಟ್ಟ ಅಧಿಕಾರಿಗಳು ಕಣ್ಣು ಮುಚ್ಚಿದ್ದು ಯಾಕೆ? ಅವರಿಗೂ ತಲುಪಬೇಕಾದ ಪ್ರಸಾದ ತಲುಪಿದೆಯಾ? ಹೌದು, ನಾವು ಹೇಳುತ್ತಿರುವುದು ಇಳಕಲ್ ತಾಲೂಕಿನ ಕೇಲೂರು ಗ್ರಾಮ ಪಂಚಾಯಿತಿಯಲ್ಲಿ ಬರುವ ಕೆರೆ ಹೂಳೆತ್ತುವ ಮತ್ತು ಅಭಿವೃದ್ಧಿಗೆ ಎಷ್ಟು ಹಣ ಖರ್ಚು ಮಾಡಿದ್ದಾರೆ, ಅಲ್ಲಿ ಎಷ್ಟು ಕೆಲಸ ಮಾಡಿದ್ದಾರೆ ಎಂಬ ಮಾಹಿತಿ ತಿಳಿದುಕೊಳ್ಳಿ. ತಳ್ಳಿಕೆರೆ ಗ್ರಾಮದ ಕೆರೆ, ಈ ಕೆರೆಗೆ ಗ್ರಾಮ ಪಂಚಾಯಿತಿಯವರು ಒಂದೇ ಕೆರೆಗೆ ಮೂರು ಬೇರೆ ಬೇರೆ ಹೆಸರಿಟ್ಟು ಹಣ ಖರ್ಚು ಮಾಡಿದ್ದಾರೆ. ತಳ್ಳಿಕೆರೆ ಗ್ರಾಮದ ಕೆರೆ ಹೂಳೆತ್ತುವುದು ಎಂಬ ಹೆಸರಿನಲ್ಲಿ ಏಳು ಲಕ್ಷ ಅರವತ್ತೇಳು ಸಾವಿರದ ಎರಡುನೂರ ತೊಂಬತ್ತೈದು ರೂಪಾಯಿ ವೆಚ್ಚ ಮಾಡಿದ್ದಾರೆ. ಇದೇ ಕೆರೆಗೆ ತಳ್ಳಿಕೆರೆ ಗ್ರಾಮದ ಹೊಸಕೆರೆ ಎಂಬ ನಾಮಕರಣ ಮಾಡಿ ಹೊಸಕೆರೆ ಹೂಳೆತ್ತುವುದು ಒಂದು ಬರೋಬ್ಬರಿ ಎಂಟು ಲಕ್ಷ ನಲವತ್ತೈದು ಸಾವಿರದ ಒಂದು ನೂರು ರೂಪಾಯಿ ಲೆಕ್ಕ ತೋರಿಸಿದ್ದಾರೆ. ಮತ್ತೊಮ್ಮೆ ಇದೇ ಕೆರೆಗೆ ಮರುನಾಮಕರಣ ಮಾಡಿ ತಳ್ಳಿಕೆರೆ ಗ್ರಾಮದ ಮುಂದಿನ ಕೆರೆ ಹೂಳೆತ್ತುವುದು ಹೆಸರಲ್ಲಿ ಇಪ್ಪತ್ತೆಂಟು ಲಕ್ಷ ಮೂವತ್ತು ಸಾವಿರದ ಏಳ್ನೂರ ಎಪ್ಪತ್ತೆಂಟು ರೂಪಾಯಿ ಖರ್ಚು ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಕೆರೆಯ ಸಮಗ್ರ ಅಭಿವೃದ್ಧಿ ಮಾಡಿರುವುದಾಗಿ ಆರು ಲಕ್ಷ ತೊಂಬತ್ತಾರು ಸಾವಿರದ ನಾನ್ನೂರ ತೊಂಬತ್ತೈದು ರೂಪಾಯಿ ವೆಚ್ಚ ತೋರಿಸಿದ್ದಾರೆ. ಈ ಕೆರೆ ಒಟ್ಟು ಐವತ್ತೊಂದು ಲಕ್ಷ ಮೂವತ್ತೊಂಬತ್ತು ಸಾವಿರದ ಒಂದೂರ ಅರವತ್ತೆಂಟು ರೂಪಾಯಿ ವೆಚ್ಚ ಮಾಡಿದ್ದಾರೆ. ಈ ಕೆರೆ ನೋಡಿದರೆ ಲಕ್ಷಾಂತರ ರೂಪಾಯಿ ಗೋಲ್ಮಾಲ್ ಆಗಿರುವುದು ಕಾಣಬಹುದು. ಕೇಲೂರು ಗ್ರಾಮದ ಮುದೇನಕೊಳ್ಳ ಕೆರೆ, ಈ ಕೆರೆಗೆ ಹೋಗಲು ದಾರಿನೇ ಇಲ್ಲ. ಈ ಕೆರೆ ಇನ್ನು ನಿರ್ಮಾಣ ಹಂತದಲ್ಲಿ ಇದೆ. ಈ ಕೆರೆ ಹೂಳೆತ್ತುವ ಹೆಸರಲ್ಲಿ ಇಪ್ಪತ್ತೆರಡು ಲಕ್ಷ ಹದಿನೈದು ಸಾವಿರದ ಮೂವತ್ತ ಎರಡು ರೂಪಾಯಿ ವೆಚ್ಚ ತೋರಿಸಿದ್ದಾರೆ. ಅಲ್ಲದೆ ಈ ಕೆರೆ ಸಮಗ್ರ ಅಭಿವೃದ್ಧಿಗೆ ಹದಿನಾರು ಲಕ್ಷ ಐವತ್ತೊಂಬತ್ತು ಸಾವಿರದ ಏಳ್ನೂರ ಹದಿನೇಳು ರೂಪಾಯಿ ಖರ್ಚು ಹಾಕಿದ್ದಾರೆ. ಈ ಕೆರೆ ನೋಡಿ ಒಟ್ಟು ಮೂವತ್ತೆಂಟು ಲಕ್ಷ ಎಪ್ಪತ್ನಾಲ್ಕು ಸಾವಿರದ ಏಳ್ನೂರ ನಲವತ್ತೊಂಬತ್ತು ರೂಪಾಯಿ ಖರ್ಚಾಗಿದೆ. ಈ ಕೆರೆ ನೋಡಿ ಕಣ್ಣು ಪಾವನ ಮಾಡಿಕೊಳ್ಳಿ.
ಇದೇ ಕೇಲೂರು ಗ್ರಾಮದ ಮಂಟೇಶ್ವರ ಕೆರೆ ಹೂಳೆತ್ತುವುದಾಗಿ ಇಪ್ಪತ್ತು ಲಕ್ಷ ಅರವತ್ತೊಂಬತ್ತು ಸಾವಿರದ ಏಳುನೂರ ಐದು ರೂಪಾಯಿ ವೆಚ್ಚ ಮಾಡಿದ್ದಾರೆ. ಇದೇ ಕೆರೆ ಸಮಗ್ರ ಅಭಿವೃದ್ಧಿಗೆ ಮೂರು ಲಕ್ಷ ಇಪ್ಪತ್ತು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ರೂಪಾಯಿ ವೆಚ್ಚ ಮಾಡಿದ್ದಾರೆ. ಈ ಕೆರೆಗೆ ಒಟ್ಟು ಖರ್ಚು ಮಾಡಿದ್ದು ಇಪ್ಪತ್ಮೂರು ಲಕ್ಷ ತೊಂಬತ್ತು ಸಾವಿರದ ಆರುನೂರ ಅರವತ್ಮೂರು ರೂಪಾಯಿ. ಇಲ್ಲಿ ಯಾವ ಕೆಲಸ ಮಾಡಿದ್ದಾರೆ ಅಧಿಕಾರಿಗಳಿಗೆ ಗೊತ್ತು, ನಮಗಂತೂ ಕಾಣಲಿಲ್ಲ. ಈ ಸ್ಥಳಕ್ಕೆ ನಾವು ಭೇಟಿ ನೀಡಿದ ಸಮಯದಲ್ಲಿ ವಿಚಿತ್ರ ಘಟನೆಗಳು ಕಂಡವು. ನಾವು ಬೆಳಗ್ಗೆ ಒಂಬತ್ತು ಗಂಟೆಗೆ ಅಲ್ಲಿಗೆ ಹೋದಾಗ ಯಾರೂ ಇರಲಿಲ್ಲ. ಗಂಟೆ ಹತ್ತು ಹನ್ನೊಂದು ಅನ್ನೋದರಲ್ಲಿ ಸುಮಾರು ಎರಡ್ನೂರಕ್ಕೂ ಹೆಚ್ಚು ಜನರು ಆಗಮಿಸಿ ಗುಂಪು ಗುಂಪಾಗಿ ಫೋಟೋ ಕಾರ್ಯಕ್ರಮ ನಡೆಯಿತು. ಅಲ್ಲಿ ವಿಚಾರಿಸಿದಾಗ ಅದು ನರೇಗಾ ಯೋಜನೆ ಕೆಲಸ ಮಾಡುವವರು ಫೋಟೋ ತೆಗೆಸಲು ಬಂದಿದ್ದಾರೆ ಎಂದು ಹೇಳಿದರು. ಅಲ್ಲಿ ಕೆಲಸ ಮಾಡೇ ಇಲ್ಲ ಎಂದು ಕೇಳಿದಾಗ ಮೊದಲು ಜೀರೋ ಆಗಿದೆ, ಅದಕ್ಕೆ ಫೋಟೋ ತೆಗೆಯುತ್ತಿದ್ದಾರೆ ಎಂಬ ಮಾಹಿತಿ ಕೊಟ್ಟರು.
ಹ್ಞೂ ರೀ.
ಯಾರು ಕೆಲ್ಸಕ್ಕೆ ಬಂದಿಲ್ಲ?
ಅವ್ರು ಫೋಟೋ ತೆಗ್ಸೋಣಕ್ಕೆ ಇನ್ನೂ ಟೈಮ್ ಐತ್ರಿ ಅವ್ರದ್ದು.
ಎಷ್ಟೊತ್ತಿಗೆ ಬರ್ತಾರೆ?
ಹತ್ತುವರೆಗೆ ಬರ್ತಾರೆ ಅವ್ರು.
ಹತ್ತುವರೆಗೆ ಬಂದು ಫೋಟೋ ತೆಗ್ಸ್ಕೊಂಡು ಹೋಗ್ಬಿಡ್ತಾರನ?
ಹತ್ತುವರೆಗೆ ಬರ್ತಾರೆ, ಹತ್ತರಿಂದ ಹನ್ನೊಂದುವರೆಗೆ ಲಾಸ್ಟ್ ಅವ್ರು.
ಫೋಟೋ ತೆಗ್ಸ್ಕೊಂಡು ಹೋಗ್ಬಿಡ್ತಾರೆ, ಕೆಲಸ ಏನು ಮಾಡಂಗಿಲ್ಲ.
ಹ್ಞೂ, ಇವತ್ತು ಲಾಸ್ಟ್.
ಕುಣಬೆಂಚಿ ಗ್ರಾಮದ ಬಸವೇಶ್ವರ ಕೆರೆ ಸಮಗ್ರ ಅಭಿವೃದ್ಧಿ ಮತ್ತು ಕೆರೆ ಹೂಳೆತ್ತುವ ಹೆಸರಲ್ಲಿ ಏಳು ಲಕ್ಷ ತೊಂಬತ್ತೊಂದು ಸಾವಿರದ ಒಂದೂರ ಇಪ್ಪತ್ತೊಂದು ರೂಪಾಯಿ ವೆಚ್ಚ ಮಾಡಿದ್ದಾರೆ. ಆ ಕೆರೆ ಇಲ್ಲಿದೆ ನೋಡಿ.
ಅಲ್ಲಿಟ್ಟು ಇದೇನು ಉದುಲು ಏನು ತೆಗ್ದಿಲ್ಲ ರೀ. ಮ್ಯಾಲೆ ಮ್ಯಾಲೆದಾಗ ಕರ್ದಾರ ಹತ್ತು ಹತ್ತೊಂದು ನೂರು ಒಟ್ಟು ತೆಗ್ದಿಲ್ಲ.
ಹೌದು.
ಉದುಲು ಒಳಗಿಂದ ಉದುಲು ತೆಗ್ದಿವಂತ ಖರ್ಚು ಹಾಕ್ಯಾರಂತ. ಹ್ಞೂ ಇಲ್ಲಿ ಯಾಕೋ ಅಂತೇಳಿ ಒಂದೇಟು ಅವಾಗ ನೀರು ಇದ್ದಿಲ್ಲ ರೀ, ನೀರು ಬಂದಿದ್ದಿಲ್ಲ ಅವಾಗ ಅಂತ ಹಾಕೋದು ಕರ್ದಾರ ರೀ. ಯಾರು ಉದುಲು ಏನು ಬರ್ದಿಲ್ಲ ರೀ ಅವರು, ಉದುಲು ಮುಟ್ಟಿಲ್ಲ ರೀ ಯಾರು.
ಅಲ್ಲ ಐತಿ, ಅಲ್ಲಿ ನೀರ ಇಲ್ಲ, ಓದಲಿ ಎಲ್ಲಿಂತ್ರ ಬರ್ತದೆ?
ಹ್ಞೂ, ಉದುಲು ಎಲ್ಲಿ ಬರ್ತದೆ ಸರ್?
ನೀರಿದ್ರಲ್ಲ ಓದಲು.
ಹ್ಞೂ, ಈಗ ಅಲ್ಲಿ ಕರ್ದಾರ ಸರ, ಕಂಡ ನೀರು ಬರ್ತಿತ್ತು.
ಹ್ಮ್.
ಈಗ ಅಲ್ಲಿ ಕರ್ದಾರಿಗೆ ನೀರು ಬಂದು ಅಲ್ಲೇ ಒತ್ತನ ಈ ಒಟ್ಟು ಹಿಂಗೆ ಒತ್ತು ನೀರು ಈ ಇಲ್ಲಿ ನೀರು ಬರ್ದಲ್ಲ ರೀ. ಸುಮ್ಮ ಇಲ್ಲಿದ್ದ ಆಟ ಬಂದು ಇಟ್ಟು ನಿಂತೈತ್ರಿ ನೀರು. ಇಲ್ಲ ಅಲ್ಲಿಂತ್ರ ಓಟು ಬಂತಂದ್ರೆ ಈ ದಾರಿದು ಹರ್ದೋಕಿತ್ತು ರೀ. ಇದನ್ನೇನು ಅದು ಕೆಲಸ ಮಾಡಕಂದ್ರೆ ಅಲ್ಲಿ ನೀರು ಬಂದಿಲ್ಲ ರೀ. ಈಗ ಬಿಡ್ತಾರೆ ಆಟ, ಏನು ಕೆಲಸ ಮಾಡಲ್ಲ ಏನಿಲ್ಲ ಅವ್ರು.
ಈಗೆಲ್ಲ ಈ ಕೆಲಸ ಮಾಡ್ರೆ ಕರ್ಕೊಂಬರ್ತಾರೆ ಇಲ್ಲಿ.
ಹ್ಞೂ, ಈಗ ಮೊನ್ನೆ ಮಾಡಲ್ರಿ, ಅವ್ರ ಪಗಾರ ಬಿದ್ದಿಲ್ಲ, ಅವ್ರು ಹೊಸರು ಬಂದು ಫೋಟೋ ತೆಗ್ಸ್ಕೊಂಡು ಹೋಗ್ತಾರೆ.
ಹ್ಞೂ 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 ಸುಮ್ಮನೆ ಅಲ್ಲಿ ಇಲ್ಲಿ ಕುಂತು ಫೋಟೋ ತೆಗ್ಸ್ಕೊಂಡು ಹೋಗ್ಬಿಡೋದು.
ಎಲ್ಲಿ ಕುಂದ್ರಲ್ಲ ಸರ್, ಆಗ ಬರ್ದು ಆಗ ಇಲ್ಲಿ ನಿಂದ್ರು ಫೋಟೋ ತೆಗ್ಸ್ಕೊಂಡು ಹೋಗ್ಬಿಡ್ದು ಅಷ್ಟೇ.
ಹ್ಞೂ.
ತಳ್ಳಿಕೆರೆ ಗ್ರಾಮದಿಂದ ಗೊರಜನಾಳ ಗ್ರಾಮಕ್ಕೆ ಹೋಗುವ ರಸ್ತೆ ಪಕ್ಕ ಸಸಿ ನೆಡುವುದಾಗಿ ಎಂಟು ಲಕ್ಷ ನಲವತ್ತೊಂಬತ್ತು ಸಾವಿರದ ಒಂದೂರ ಎಪ್ಪತ್ತೈದು ರೂಪಾಯಿ ವೆಚ್ಚ ಮಾಡಿದ್ದಾರೆ. ಇಲ್ಲಿ ನೋಡಿದ್ರೆ ಐವತ್ತರಿಂದ ಅರವತ್ತು ಸಸಿ ಸಹ ಇಲ್ಲ. ಹೀಗೆಯೇ ಹಲವಾರು ಕೆರೆ ಹೆಸರಿನಲ್ಲಿ ಲಕ್ಷಾಂತರ ರೂಪಾಯಿ ಸರ್ಕಾರಕ್ಕೆ ನಷ್ಟ ಮಾಡಲು ಎಷ್ಟು ಜನರ ಕೈವಾಡವಿದೆ ಗೊತ್ತಿಲ್ಲ. ಮತ್ತೆ ಸಿಗೋಣ ಮತ್ತೊಂದು ಗ್ರಾಮ ಪಂಚಾಯಿತಿಯೊಂದಿಗೆ. ನಮಸ್ಕಾರ.